ನಿಮ್ಮ ದೇಹದಂತೆಯೇ ಇತರ ಪ್ರಾಣಿಗಳ ದೇಹವನ್ನು ಕೂಡ ಕಲ್ಪನೆ ಮಾಡ್ತಾ ಬನ್ನಿ. ನಿಮ್ಮ ದೇಹದಲ್ಲಿ ಇರುವಂತೆಯೇ ಆ ದೇಹದ, ಆ ಪ್ರಾಣಿಯ ದೇಹದಲ್ಲಿಯೂ ಜೀವಾಣುಗಳಿವೆ. ಪ್ರಾಣಿ ಅಂದ ತಕ್ಷಣ ನಮ್ಗೆ ಗೊತ್ತಾಗ್ಬಿಡುತ್ತೆ, ಮನುಷ್ಯ ಅನ್ನುವ ಪ್ರಾಣಿಯಲ್ಲಿಯೂ ಮತ್ತು ಇತರ ಪ್ರಾಣಿಗಳಲ್ಲಿಯೂ ಜೀವಾಣುಗಳು ಇವೆ ಅಂತ. ಹಾಗೆ ಈಗ ನಾವು ದೇವಸ್ಥಾನಗಳಿಗೆ ಹೋಗ್ತೇವೆ, ಅಲ್ಲಿ ಆಲದ ಮರ ಇರುತ್ತೆ, ಹತ್ತಿ ಮರ ಇರುತ್ತೆ. ಆಲದ ಮರವನ್ನು ನಾವು ಸುತ್ತ ಹಾಕ್ತೇವೆ. ಯಾಕೆ ಸುತ್ತ ಹಾಕ್ತೇವೆ? ಒಂದು ವೈಬ್ರೇಷನ್ಸ್ಗೋಸ್ಕರ, ಒಂದು ಪಾಸಿಟಿವ್ ಎನರ್ಜಿಗೋಸ್ಕರ, ಅಫ್ಕೋರ್ಸ್ ನಮ್ಮ ನಂಬಿಕೆಗೋಸ್ಕರ ಅಂತಲೂ ನಾವು ಅಂದ್ಕೊಳ್ತೀವಿ. ಯಾಕೆ ಅಂತ ಹೇಳಿದ್ರೆ, ಆ ಬೃಹತ್ ಆಲದ ಮರದಲ್ಲಿಯೂ ನಿಮ್ಮ ದೇಹದಲ್ಲಿ ಇರುವಂತೆಯೇ, ಓಕೆ, ಜೀವಾಣುಗಳಿವೆ. ಅದು ಮರವಾಗಿರೋದ್ರಿಂದ ಆ ಮರದಲ್ಲಿ ಇರುವಂತಹ ಪ್ರತಿ ಜೀವಾಣುಗಳಲ್ಲಿಯೂ ಸಕಾರಾತ್ಮಕತೆ ಹೆಚ್ಚಿಗೆ ಇರುತ್ತೆ. ಮನುಷ್ಯ ಅನ್ನೋ ಪ್ರಾಣಿಯಲ್ಲಿ ಈ ಮದ, ಮತ್ಸರ, ಲೋಭ, ಮೋಹ, ಈ ಹೊಟ್ಟೆ ಕಿಚ್ಚು, ಸುಳ್ಳಾಡೋದು, ಕೊಲೆ ಮಾಡೋದು, ಕಳ್ತನ ಮಾಡೋದು, ಈ ಥರದವೆಲ್ಲ ತುಂಬಿರೋದ್ರಿಂದ ನೆಗೆಟಿವ್ ಅನ್ನುವ ಶಕ್ತಿ ಇರುತ್ತೆ. ಮನುಷ್ಯ ಯಾಕಲ್ಲಿ ಹೋಗ್ತಾನೆ ಅಂದರೆ, ಆಲದ ಮರದಲ್ಲಿ ಇರುವಂತಹ ಆ ಸಕಾರಾತ್ಮಕತೆಯಂತೆ ಅಥವಾ ಅಲ್ಲಿರುವಂತಹ ಆ ಸಕಾರಾತ್ಮಕತೆ ನನ್ನ ಮನಸ್ಸಿಗೂ ನನ್ನ ದೇಹಕ್ಕೂ ಬರಲಿ. ಸೊ ದೈವಿಕ ಶಕ್ತಿ ಅಂದರೆ ಏನು? ದೈವಿಕ ಶಕ್ತಿ ಅಂದರೆ ಅದೊಂದು ಮ್ಯಾಗ್ನೆಟಿಕ್ ಪವರ್, ಒಂದು ಸೆಳೆತ. ಓಕೆ, ಸೊ ಅಂತಹ ಒಂದು ಆರ, ಆ ಸೆಳೆತ, ಆ ಮ್ಯಾಗ್ನೆಟಿಕ್ ಪವರ್, ಆ ದೈವಿಕ ಶಕ್ತಿ. ದೈವಿಕ ಶಕ್ತಿ ಅಂದ್ರೇನು? Only positive energy. ಅಲ್ಲಿ ನೆಗೆಟಿವ್ ಎನರ್ಜಿ ಅನ್ನೋದಕ್ಕೆ ಆಸ್ಪದವೇ ಇಲ್ಲ. ಸಸ್ಯಗಳಲ್ಲಿ, ಮರಗಳಲ್ಲಿ ಇರುವಂಥವು ಸಂಪೂರ್ಣವಾಗಿ positive energy equal to divine spiritual energy. ಅಂತಹ ಎನರ್ಜಿ ಸಂಪೂರ್ಣವಾಗಿ ನಮಗೂ ಬರಲಿ, ನಮ್ಮಲ್ಲಿ ಇರುವಂತಹ ನಕಾರಾತ್ಮಕತೆ ಹೊರ ಹೋಗಲಿ ಅಂತ ಹೇಳಿ ನಾವಲ್ಲಿ ಹೋಗಿ ಆ ಆಲದ ಮರವನ್ನು ನಾವು ಸುತ್ತ ಹಾಕ್ತೇವೆ. ಹಾಗೆ ಇಲ್ಲಿ ಯೋಗ ಮಾಡುವವನ ದೇಹವೇ ಒಂದು ಆಲದ ಮರ ಅಂತ ನೀವು ಕನ್ಸಿಡರ್ ಮಾಡ್ಕೊಳ್ಳಿ.
ನಿಮ್ಮಲ್ಲಿ ಯಾವುದೇ ರೀತಿಯಾದಂತಹ ಇತರ ಅನ್ವಾಂಟೆಡ್ ಆಕರ್ಷಣೆಗಳಿಲ್ಲ, ಮೋಹವಿಲ್ಲ, ಲೋಭವಿಲ್ಲ, ಮದವಿಲ್ಲ, ಮತ್ಸರವಿಲ್ಲ. ಮನಸ್ಸಿನಲ್ಲಿ ಸಂಪೂರ್ಣವಾಗಿ ತುಂಬಿರುವಂಥದ್ದು ಒಂದು ಪ್ರೀತಿ ತುಂಬಿದ ಒಂದು ಹೃದಯ. ಅಂದರೆ ಅದೊಂದು ರೀತಿಯ ಆಲದ ಮರ. ಈಗ ಈ ನಿಮ್ಮ ದೇಹವೆಂಬ ಆಲದ ಮರದಲ್ಲಿ ತುಂಬಿರುವುದು ಬರೀ ದೈವಿಕ ಶಕ್ತಿ. ಯಾಕೆ ಅಂತ ಹೇಳಿದ್ರೆ, ಈ ದೇಹ ಎಂಬ ಆಲದ ಮರ ಪ್ರತಿನಿತ್ಯ ಪ್ರಾಣಾಯಾಮವನ್ನು ಮಾಡ್ತಾ ಇದೆ, ಧ್ಯಾನವನ್ನು ಮಾಡ್ತಾ ಇದೆ, ಯೋಗವನ್ನು ಮಾಡ್ತಾ ಇದೆ. ಯೋಗವನ್ನು ಮಾಡಿ ಮಾಡಿ ಇಡೀ ದೇಹವನ್ನು ಶ್ರೀಗಂಧದ ರೀತಿ ತೇಯ್ತಾ ಇದೆ. ಆ ಶ್ರೀಗಂಧದ ರೀತಿ ತೇದು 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 ಅಲ್ಲಿರುವ ಎಲ್ಲ ನಕಾರಾತ್ಮಕತೆ, ವೇಸ್ಟೇಜ್ ಹೊರ ಹೋಗಿ ಅಲ್ಲಿ ತುಂಬುವುದು ಬರೀ ದೈವಿಕ ಶಕ್ತಿ ಮಾತ್ರ. ಹಾಗಾಗಿ ನಿಮ್ಮ ದೇಹವನ್ನು ಇಂದಿನಿಂದ ನೀವು ಧ್ಯಾನ ಮಾಡುವಾಗ ಆಲದ ಮರವಾಗಿ ವಿಜುವಲೈಸ್ ಮಾಡಿ, ಹತ್ತಿಯ ಮರವಾಗಿ ವಿಜುವಲೈಸ್ ಮಾಡಿ, ಬೇವಿನ ಮರವಾಗಿ ವಿಜುವಲೈಸ್ ಮಾಡಿ.